ಹುಣಸೂರು ತಾಲೂಕಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಹದೇವ್ರವರು ಹಾಗೂ ದಲಿತ ಸಂಘರ್ಷ ಸಮಿತಿ ಮಹಿಳಾ ಒಕ್ಕೂಟ ಮಹದೇವಮ್ಮ ಕಟ್ಟೆಮಳಲವಾಡಿ ಇವರ ಅಧ್ಯಕ್ಷತೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಯೋಜಕರು ಪ್ರಕಾಶ್ ಹಾಗೂ ಭಾರತೀಯ ಬುದ್ಧ ಸಮುದಾಯದ ಅಧ್ಯಕ್ಷರು ಹನುಮಯ್ಯ, ತಾಲೂಕಿನ ಪ್ರತಿ ಹಳ್ಳಿಯ ಮಹಿಳೆಯರು ಹಾಗೂ karnataka ಪ್ರೆಸ್ ಕ್ಲಬ್ ಹುಣಸೂರು ಘಟಕ ಅಧ್ಯಕ್ಷರು ಪರಮೇಶ್ ಹಾಗೂ ಸಂಘದ ಪದಾಧಿಕಾರಿಗಳು, ಸಾರ್ವಜನಿಕರು ಹಾಗೂ ಇತರೆ ಎಲ್ಲ ವರ್ಗದವರು ಸೇರಿ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಐನೂರಕ್ಕೂ ಹೆಚ್ಚು ಮಹಿಳೆಯರು ಸೇರಿ ಮಹಿಳಾ ದಿನಾಚರಣೆಯನ್ನು ಆಚರಿಸಿದರು.
ಉದ್ಘಾಟಕರಾಗಿ ಆಗಮಿಸಿರುವಂತಹ ನಮ್ಮ ನಿಮ್ಮ ನೆಚ್ಚಿನ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಪ್ರಸನ್ನ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೇದಿಕೆ ಎಲ್ಲರೂ ಗಣ್ಯರ ಪರವಾಗಿ ತುಂಬ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ನಮ್ಮ ಒಡನಾಡಿ, ನಮ್ಮ ಸಂಘಟನೆಯ ಹಿರಿಯರಾದಂತಹ ರಾಜಣ್ಣ ಚಿಕ್ಕುಣಸೂರು ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತ ಕೋರ್ತಾ ಇದ್ದಾರೆ. ಏನು ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ರೂವಾರಿಗಳು ನಮ್ಮ ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದಂತಹ ಮಾದೇವಮ್ಮ ಕಟ್ಟೆಮಾಡಿ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ, ಗಣ್ಯರ ಪರವಾಗಿ ತುಂಬ ಸ್ವಾಗತ ಕೋರ್ತಾ ಇದ್ದೀನಿ. ತಾಯಿ ಕಾರ್ಮಿಕ ಸಂಘದ ಸಂಯೋಜಕರು ಹುಣಸೂರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪತ್ರಕರ್ತ ವೃಂದದವರು ಹಾಗೂ ಮಾಧ್ಯಮ ಮಿತ್ರರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಹುಣಸೂರು ತಾಲೂಕಿನ ಅದು ಹೆಚ್ಚಾಗಿ ಮಹಿಳೆಯರು ಹಾಗೂ ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಸಮಾಜದ ಮುಖಂಡರುಗಳು ಎಲ್ಲರೂ ಕೂಡ ಒಮ್ಮನಸ್ಸಿನಿಂದ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಆಗಮಿಸಿದಿರಿ. ಹಾಗಾಗಿ ತಮ್ಮೆಲ್ಲರಿಗೂ ನಮ್ಮೆಲ್ಲ ಸಮಿತಿಯ ಪರವಾಗಿ ತುಂಬ ಸ್ವಾಗತ ಕೋರ್ತಾ ಇದ್ದೀನಿ.
ಮತ್ತೊಮ್ಮೆ ಈಗ ತಾನೇ ಸ್ವಾಗತ ಭಾಷಣ ಮಾಡಿದಂತಹ ಸ್ನೇಹಿತರು ಆದಂತಹ ಡೇವಿಡ್ ರತ್ನಪ್ರಿಯ ಅವರಿಗೆ ಈ ವೇದಿಕೆಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಸ್ಕೇಟಿಂಗ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ.
ಸುಂದರ ಅವರು ವೇದಿಕೆ ಮೇಲೆ.
ಪ್ರೊಫೆಸರ್ ಆಗಿರ್ತಕ್ಕಂಥ ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ಪ್ರಸನ್ನರವರು ಈಗಾಗಲೇ ಮಾತಾಡಿದ್ದಾರೆ. ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ತಾಲೂಕು ಘಟಕ ಹುಣಸೂರು ಮಹಿಳಾ ಒಕ್ಕೂಟ ಇವರ ಸಹಯೋಗದೊಂದಿಗೆ ಈ ದಿನ ಅಂಬೇಡ್ಕರ್ ಭವನ ಹುಣಸೂರಿನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭ ನನ್ನನ್ನು ಕೂಡ ಈ ಕಾರ್ಯಕ್ರಮ ಬರಬೇಕು ಅಂತೇಳಿ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಹಾದೇವಮ್ಮನವರು ನಮಗೆ ಕರೆಗೆ ಹೋಗೊಟ್ಟು ನಾನು ಇವತ್ತು ಬಂದಿದ್ದೆ. ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೇದಿಕೆಯಲ್ಲಿರ್ತಕ್ಕಂಥ ರೋಟರಿ ಸಂಸ್ಥೆಯ ಪ್ರಸನ್ನರವರೇ, ತಾಲೂಕು ಕಾರ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಆರ್ ಕೃಷ್ಣ ಕೃಷ್ಣಕುಮಾರ್ ಅವರೇ ಹಾಗೂ ಇತರೆ ಸಿಬ್ಬಂದಿ ವರ್ಗದವರೇ, ತಾಲೂಕು ಅಂಬೇಡ್ಕರ್ ವಾದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು, ಇತರ ಪದಾಧಿಕಾರಿಗಳಿರ್ತಕ್ಕಂಥ ಸ್ವಾಮಿಯವರೇ, ರಾಮಕೃಷ್ಣರವರೇ, ಮಹಾದೇವರವರೇ ಮತ್ತು ಚ ವಾಹಿನಿಯ ಸುದ್ದಿವಾಹಿನಿಯ ಅಧ್ಯಕ್ಷರೇ ಡೇವಿಡ್ ಅವರೇ, ಮುದಾಸಿರವರೇ, ರಾಮಕೃಷ್ಣರವರೇ, ಕಿರಿಕೂರು ಸ್ವಾಮಿಯವರೇ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಇತರ ಎಲ್ಲ ಮಹನೀಯರೇ, ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳೇ, ಮಹಿಳಾ ಒಕ್ಕೂಟದ ಎಲ್ಲ ಮಹಿಳೆಯರೇ, ಮಹಿಳೆಯರ ಸಾಧನೆ ಬಗ್ಗೆ, ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಅತ್ಯುತ್ತಮವಾದ ಸಾಧನೆ ಮಾಡಿದ ಬಗ್ಗೆ ಶ್ರೀಯುತ ಪ್ರಸನ್ನರವರು ವಿವರವಾಗಿ ಹೇಳಿದ್ದಾರೆ. ಮೊದಲನೇದಾಗಿ ಕಾರ್ಯಕ್ರಮದ ಸಂಘಟಕರಾಗಿರ್ತಕ್ಕಂಥ ಮಹಾದೇವರವರಿಗೆ ನಾನು ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರ ಪ್ರಯತ್ನ ಪ್ರಾಯಶಃ ಇಷ್ಟು ಜನರನ್ನ ಕರೆತಂದಿದೆ ಅಂತೇಳಿ ನಾನು ಅದು ಭಾವಿಸ್ಕೊಳ್ತೀನಿ. ಯಾಕೆ ಕಾರ್ಯಕ್ರಮ
karnataka ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಮಹಿಳಾ ಒಕ್ಕೂಟ ವತಿಯಿಂದ ಇಂದು ಹುಣಸೂರಿನ ಎಲ್ಲ ಮಹಿಳಾ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಮಣಿಗಳು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀರಾ. ಇದು ತುಂಬಾ ಸಂತೋಷದ ವಿಚಾರ. ಏನಕ್ಕೆ ಅಂತ ಅಂದ್ರೆ, ಮಹಿಳೆಯರೇ ಸಂಘಟನೆ ಮಾಡಿ ಈ ತರದ ಒಂದು ಕಾರ್ಯಕ್ರಮವನ್ನ ತಾಲೂಕಿನಲ್ಲಿ ಮಾಡ್ತಾ ಇರೋದು ಅಂಬೇಡ್ಕರ್ ಅವರಿಗೆ, ಜ್ಯೋತಿ ಬಾಯಿ ಫುಲೆ ಅವರಿಗೆ, ಸಾವಿತ್ರಿ ಬಾಯಿ ಫುಲೆ ಅವರಿಗೆ, ಬುದ್ಧನಂತವರಿಗೆ ಈ ಕಾರ್ಯಕ್ರಮವನ್ನ ಅರ್ಪಿಸ್ಬೇಕು. ಏನಕ್ಕೆ ಅಂತ ಅಂದ್ರೆ, ಇವತ್ತು ಇಡೀ ಜಗತ್ತಿನಲ್ಲಿ ಪುರುಷ ಪ್ರಧಾನ ಸಮಾಜದೊಳಗಡೆ ಮಹಿಳೆಯರೇ ನಿಂತು ಈ ತರದ ಒಂದು ಕಾರ್ಯಕ್ರಮ ರೂಪಿಸಿರೋದಕ್ಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಮಾಧವಮ್ಮನವರಿಗೆ ಹಾಗೆ ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ವೇದಿಕೆಯ ಮೇಲಿರುವ ಗಣ್ಯರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಮಹಾದೇವ್ ಸರ್ ಅವರೇ, ಹಾಗೆಲ್ಲ ಬಂಧುಗಳೇ, ಅಂತಾರಾಷ್ಟ್ರೀಯ ಮಹಿಳೆ ದಿನಾಚರಣೆಯನ್ನು ಮಾಡೋದಕ್ಕೆ ಒಂದು ಕಾರಣ ಇದೆ. ಇಡೀ ಜಗತ್ತನ್ನ ಪೋಷಿಸುತ್ತಿರುವ ಹೆಣ್ಣು ಮಕ್ಕಳಿಗೆ ಒಂದು ದಿನವನ್ನ ಮೀಸಲಿಡಬೇಕು ಅಂತೇಳಿ ವಿಶ್ವಸಂಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ತ ಐದು ಮಾರ್ಚ್ ಎಂಟರಂದು ವಿಶ್ವ ಮಹಿಳಾ ದಿನಾಚರಣೆ ಅಂತೇಳಿ ಅನೌನ್ಸ್ ಮಾಡಿದೆ. ಇದರ ಮೂಲ ಉದ್ದೇಶ ಪ್ರತಿ ವರ್ಷ ಕೂಡ ಒಂದೊಂದು ಧ್ಯೇಯವಾಕ್ಯವನ್ನ ಇಟ್ಕೊಂಡಿದೆ. ಈ ವರ್ಷದ ಧ್ಯೇಯವಾಕ್ಯ ಏನು ಅಂದ್ರೆ ಆಲ್ ವುಮೆನ್ಸ್ And girls, right, equality and empowerment ಅಂತ. ಎಲ್ಲ ಹೆಣ್ಣು ಮಕ್ಕಳಿಗೂ ಮತ್ತು ಮಹಿಳೆಯರಿಗೂ ಸಮಾನವಾದ ಹಕ್ಕು, ಸಮಾನತೆ ಮತ್ತು ಸಮಾನವಾದ ಸಶಕ್ತೀಕರಣ. ಇದು ಈ ವರ್ಷ ವಿಶ್ವಸಂಸ್ಥೆ ಇಟ್ಟಿರುವಂತ ಒಂದು ಥೀಮ್.